ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narratives YouTube ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿ ಸಿದ್ಧಾರೂಢರು ಗಜದಂಡ ಸ್ವಾಮಿಗಳ ಜೊತೆಗೆ ವಾದ ಮಾಡಿ ಅವರಿಂದ ಗೆದ್ದು ಗುರುಗಳಿಂದ ಆಶೀರ್ವಾದನ ಪಡೆದುಕೊಂಡಂಥ ಕಥೆಯನ್ನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಮುಂದೆ ಸಿದ್ಧಾರೂಢರು ತಮ್ಮ ಕೊರಳೊಳಗಿದ್ದಂಥ ಇಷ್ಟಲಿಂಗವನ್ನು ಗುರುವಿನ ಪಾದದಲ್ಲಿಟ್ಟರು. ಗಜದಂಡ ಸ್ವಾಮಿಗಳ ಪಾದದಲ್ಲಿಟ್ಟು, ನನಗೆ ಲಿಂಗ ಬೇಡ, ಲಿಂಗವನ್ನು ತ್ಯಜಿಸುತ್ತೇನೆ ಅಂತ ತ್ಯಜಿಸಿಬಿಟ್ಟರು. ಇದರ ಬಗ್ಗಿನ ಒಂದು ವಿಡಿಯೋ ಕೂಡ ನಾನು ಹಿಂದೆ ಮಾಡಿದ್ದೆ. ಆ ವಿಡಿಯೋನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ದಯವಿಟ್ಟು ಅದನ್ನು ನೋಡಿ. ಮುಂದೆ ಬಾಲಸಿದ್ಧನಿಗೆ ಗುರುಗಳು ಆರೂಢ ಭಾರತಿ, ಸಿದ್ಧಾರೂಢ ಭಾರತಿ ಅಂತ ಹೆಸರನ್ನು ಕೊಟ್ಟರು. ಸಿದ್ಧ ಹೋಗಿ ಸಿದ್ಧಾರೂಢ ಆದ. ಮುಂದೆ ಆನೆಗುಂದಿಗೆ ಬಂದುಬಿಟ್ರು. ಅಲ್ಲಿಂದ ಅವರು ಕರಸ್ಥಲದ ನಾಗಲಿಂಗನ ಗವಿಯಲ್ಲಿ ಕುಳಿತು ತಪಸ್ಸು ಮಾಡಿದರು. ಆಮೇಲೆ ಆನೆಗುಂದಿಯೊಂದಿಗೆ ಆಗಮಿಸಿ ಅಲ್ಲಿ ಸಂಚಾರ ಮಾಡ್ತಾಯಿದ್ರು. ಇಷ್ಟು ಕಾಲ ಸಿದ್ಧರು ನಡೆದು ಬಂದ ರಸ್ತೆ ರಾಜಮಾರ್ಗವಾಗಿರಲಿಲ್ಲ, ಸುಲಭದ ಮಾರ್ಗವಾಗಿರಲಿಲ್ಲ. ಅಡವಿಯಲ್ಲಿ ಪಾದಯಾತ್ರೆ ಮಾಡಿದರು, ಗುಡ್ಡಗಾಡುವನಲ್ಲಿ ನಡೆದಾಡಿದರು, ಕಲ್ಲು ಮುಳ್ಳುಗಳ ಮೇಲೆ ಪಾದವನ್ನಿಟ್ಟು ನಡೆದರು. ಮಾರ್ಗದಲ್ಲಿ ಜನರ ದರ್ಶನವಾಗುವುದು ಅಪರೂಪವಾಗಿತ್ತು. ಕಾಡು ಮಧ್ಯೆನೇ ಅವರು ಅಲಿತಾ ಇದ್ದರು. ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗ್ತಾ ಇತ್ತು. ಊಟ ಉಪಚಾರ ಉಳಿಯುವುದು ಬಹಳ ಕಷ್ಟಕರವಾದಂಥ ಒಂದು ಸಂದರ್ಭ ಒದಗಿ ಬಂದಿತ್ತು. ಊರನ್ನೇ ಕಾಣ್ತಾ ಇರಲಿಲ್ಲ, ಎಲ್ಲಿ ನೋಡಿದ್ರಲ್ಲೂ ಕಾಡು. ಸಂಚಾರ ಮಾಡ್ತಾ ಮಾಡ್ತಾ ಹಂಪೆಯ ಸುತ್ತಮುತ್ತ ಎಲ್ಲ ಕಾಡಿನಲ್ಲಿ ಅವರು ಇರ್ತಾ ಇದ್ದರು. ಅಂಥ ತಾಪತ್ರಯವಾದ ದಾರಿಯಲ್ಲಿ ಸುಮಾರು 15 ವರ್ಷ ಹಸುಳೆಯಾಗಿದ್ದಂಥ ಸಿದ್ಧರು ನಿರ್ಭೀತರಾಗಿ ಮುನ್ನಡೀತಾನೇ ಇದ್ದರು. ನೀ ಯಾರು, ಎಲ್ಲಿಗೆ ಹೋಗ್ತಿ, ಊಟವಾಗಿದೆಯೇ, ದಾರಿ ತುಳಿದು ದಣಿವಾಗಿದೆಯೇನು, ಊಟ ಬೇಕೇನು, ನೀರು ಬೇಕೇನು, ವಿಶ್ರಾಂತಿ ಬೇಕೇನು, ಮಲಗ್ತೇನಪ್ಪ ಅಂತ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ಆಸರಿಕೆಗೆ ಬೇಸರಿಕೆಗೆ ವಿಚಾರ ಮಾಡೋರು ಯಾರೂ ಇರಲಿಲ್ಲ, ಕೇಳೋರು ಯಾರೂ ಇರಲಿಲ್ಲ. ಪ್ರಾರಬ್ಧ ಕೊಂಡೊಯ್ಯುವುದತ್ತ ಅವರು ನಡೀತಾ ಇದ್ದರು. ಬಸವಂತಾಚಾರ್ಯರು ಹೇಳೋ ಪ್ರಕಾರ ಪರಮ ಸಿದ್ಧಾರೂಢ ಭಾರತಿ ಬರದಿ ಗುಡ್ಡ ಕಾಡ್ಗುಡ್ಡ ಗವಿಗಳ ಸಂಚರಿಸುತ್ತಲಿಂ ಪೊರಟು ಮಾರ್ಗದ ಹಸಿವು ತೃಷೆಗಳಿಗೆ ಮರುಗದೆ ಶೀಷ್ಣೋತ ಕಂಜದೆ ಮೆರವ ಮದಗಜದಂತೆ ಧೈರ್ಯದೆ ಮುಂದೆ ನಡೆದರು ಅಂತ ಹಾಡಿದ್ದಾರೆ. ಅಂದರೆ ಹಸಿವು ಸಿದ್ಧರ ಹರ್ಷವನ್ನು ಹಸೆಗಡಿಸಲಿಲ್ಲ, ನೀರಡಿಕೆ ಕಾಡಲಿಲ್ಲ, ಭಯವು ಬಳಿಯಲಿಲ್ಲ, ಬರಲಿಲ್ಲ. ಚಳಿ, ಮಳೆ, ಗಾಳಿ, ಬಿಸಿಲು, ಬೇಗೆಗಳು ಅವರನ್ನು ಭಯಪಡಿಸಲಿಲ್ಲ. ಮದದಾನೆಯಂತೆ ಅವರು ವಿರೂಪಾಕ್ಷನ ದೇವಾಲಯಕ್ಕೆ ಬಂದರು.
ಪೂಜಾರಿಯು ಬಾಗಿಲಲ್ಲಿ ತಡೆದುಬಿಟ್ಟ. ಏಯ್, ನೀ ಯಾರು? ಶೂದ್ರನಿದ್ದಿ, ನಿಲ್ಲು ಇಲ್ಲೇ ಅಂತ. ಬರಿಮೈ, ಕೇವಲ ಕೈಪೆಯ ಮೇಲಿದ್ದ ಒಣಕಟ್ಟಿಗೆಯಂಥ ಬಡಕಲು ಶರೀರದ ಸಿದ್ಧರನ್ನು ಕಂಡು ಆ ಪೂಜಾರಿ ಯಾವನೋ ಅನಾಗರಿಕ ಶೂದ್ರ ಇರಬೇಕು ಅಂತ ತಿಳ್ಕೊಂಡು ಕೋಪಗೊಂಡು, ಏ ಹುಡುಗ, ನೀ ಏನು ಅಂತಜನೋ, ನೀ ಶೂದ್ರನೋ, ಒಡನೆ ಗುಡಿಯೊಳಗೆಂತು ಬಂದಿ, ಛೀ ಹೀನ ಕುಲಜನೆ, ಪೊರಗೆ ನಡೆ ಅಂತ ಹೇಳಿಬಿಟ್ಟ. ಬೈದ ಬ್ರಾಹ್ಮಣನಿಗೆ ಬುದ್ಧಿ ಕಲಿಸ್ಬೇಕಂತ ಸಿದ್ಧರು, ಹೀನ ನೆಡೆ ಎಂದೊರೆದ ವಿಪ್ರನೇ, ಹೀನವೆಂಬುದು ಸ್ಥೂಲತನುವೋ, ಹೀನವೆಂಬುದು ಸೂಕ್ಷ್ಮತನುವೋ, ಕಾರಣತನುವದೋ, ಹೀನವೆಂಬುದು ತನುವೊಳಗಿನ ಜ್ಞಾನ ರೂಪಾತ್ಮನೋ ಪೇಳೈ, ಜ್ಞಾನಯುತನಾಗಿರಲು ನೋಡುವ ನಿನ್ನ ವಿಪ್ರತ್ವವ ಅಂತ ಸವಾಲನ್ನೇ ಹಾಕ್ಬಿಟ್ರು. ಅಯ್ಯ, ನೀ ನನ್ನನ್ನು ಹೀನನಂತ ಕರೆದಿ, ಈ ದೇಹದಲ್ಲಿ ಹೀನ ಯಾವುದಪ್ಪ? ಹೊರಮೈಯಲ್ಲಿ ತೋರುವ ಈ ಸ್ಥೂಲವಾದಂಥ ಶರೀರ ಹೀನವೋ, ಅಥವಾ ಎಲ್ಲರೂ ಹುಟ್ಟಿದ್ದು ಆ ಹೊಲಸಿನ ಮನೆಯಲ್ಲಿಯೇ ಅಂತ ನಿನಗೂ ಗೊತ್ತಲ್ವಾ? ಯಾಕಂದರೆ ನೀನು ಹುಟ್ಟಿದ್ದು ಆ ಹೇಸಿಕೆಯ ಹೊಲ ಮನೆಯಲ್ಲೇ ಅಲ್ವಾ? ಹೀನ ಶ್ರೇಷ್ಠ ಗುಣಗಳನ್ನು ಈ ಸ್ಥೂಲ ಶರೀರಕ್ಕೆ ಇರುವುದಾದರೆ ನಿನ್ನ ದೇಹಕ್ಕಿರುವ ಹೀನ ಗುಣಗಳು ನಿನ್ನ ದೇಹಕ್ಕೆ ಇಲ್ಲವೆಂತ ಹೇಗೆ ಹೇಳ್ತೀಯ? ನಿನ್ನ ಹತ್ರ ಇರುವುದೇ ನನ್ನ ಹತ್ರ, ನನ್ನ ಹತ್ರ ಇರುವುದೇ ನಿನ್ನ ಹತ್ರ ಇದೆ. ಯಾವ ಹೀನವಾದ ಮೊಲೆಹಾಲನುಂಡು ನಿನ್ನ ದೇಹ ಪೋಷಣೆಯಾಯಿತೋ ಅದೇ ಹಾಲಿನಿಂದ ನನ್ನ ದೇಹವು ಬೆಳೆದಿದೆಯಪ್ಪ. ಹೀನ ಏಕೆ ಅಂತೀಯಪ್ಪ? ಎಲ್ಲವೂ ಪವಿತ್ರ, ಎಲ್ಲವೂ ದೇವರು ಕೊಟ್ಟಂಥ ದೇಹ, ಇದಾವುದು ಹೀನವಲ್ಲಪ್ಪ, ಎಲ್ಲವೂ ಪರಿಶುದ್ಧ ಪವಿತ್ರವಾಗಿದೆ. ಯಾರು ಕನಿಷ್ಠರೂ ಅಲ್ಲ, ಯಾರು ಶ್ರೇಷ್ಠರೂ ಅಲ್ಲ, ಎಲ್ಲ ಶರೀರಗಳು ಒಂದೇ ಆಗಿರೋದ್ರಿಂದ ಈ ಸ್ಥೂಲ ಶರೀರ ಹೀನವಲ್ಲಪ್ಪ ಅಂತ ಸಿದ್ಧಾರೂಢರು ಆ ಬ್ರಾಹ್ಮಣನಿಗೆ ಹೇಳಿಬಿಟ್ರು. ಸ್ವಪ್ನವು ಎಲ್ಲರನ್ನ ಭಂಗಪಡಿಸುತ್ತದೆ. ಎಲ್ಲವನ್ನ ಆ ವ್ಯವಸ್ಥೆಯನ್ನು ಅನುಭವಿಸೋದ್ರಿಂದ ಬ್ರಾಹ್ಮಣರಾರು ಶೂದ್ರರಾರು ಅಂತ ಹೇಳಕ್ಕಾಗೋದಿಲ್ಲಪ್ಪ. ಆದ್ದರಿಂದ ಲಿಂಗತನವು ಹೀನವಲ್ಲ. ಅದರಂತೆ ನಿದ್ರೆಯಲ್ಲಿ ಪಡೆಯುವ ಆನಂದವು ಬಡವ ಬಲ್ಲಿದರಿಗೆ, ಪುಣ್ಯವಂತ ಪಾಪಿಗೆ, ಶಕ್ತ ಶಕ್ತನಿಗೆ ಒಂದೇ ಬಗೆಯಾಗಿರುವುದರಿಂದ ಈ ಶರೀರ ಹೀನವಲ್ಲ. ಬಡವ ನೆಲದ ಮೇಲೆ ಮಲಗಬಹುದು, ಶ್ರೀಮಂತ ಮೆತ್ತನೆಯ ಹಾಸಿಗೆ ಮೇಲೆ ಮಲಗಬಹುದು. ಇದರಿಂದ ಇಬ್ಬರಿಗೂ ದೊರಕುವ ನಿದ್ರೆ ಒಂದೇ. ಚಿನ್ನದ ಮಂಚದ ಮೇಲೆ ಮಲಗಿದರೇನು, ಕಲ್ಲಿನ ಮೇಲೆ ಮಲಗಿದರೇನು? ಹಾಸಿಗೆ ಮಹತ್ವದ್ದಲ್ಲ, ನಿದ್ರೆ ಮಹತ್ವದ್ದು. ಹಾಗಾದರೆ ಎಲ್ಲರಿಗೂ ನಿದ್ರೆ ಬರುತ್ತದಪ್ಪ, ನಿದ್ರಾ ಸುಖ ಒಂದೇ ಆಗಿರುತ್ತದಲ್ಲ. ಹಾಗಾದರೆ ಬ್ರಾಹ್ಮಣರಾರು ಶೂದ್ರರಾರು, ಹುಟ್ಟಿನಿಂದ ಬಂದ ಕುಲವೂ ಶ್ರೇಷ್ಠವೇ? ಇರುವ 84 ಲಕ್ಷ ಜೀವರಾಶಿಯನ್ನು ಸಮಭಾವ ಸಮೃದ್ಧಿಯೆಂದಿದ್ದು ಸುಖ ದುಃಖಗಳನ್ನು ಸಮವೆಂದು ಸ್ವೀಕರಿಸುವಂಥ ಪರಬ್ರಹ್ಮಜ್ಞಾನಿಯೇ ಪರಮ ಬ್ರಾಹ್ಮಣರಪ್ಪ. ಸಿದ್ಧರ ನುಡಿಯನ್ನು ಕೇಳಿ ಪಂಡಿತನಾದ ಪೂಜಾರಿಯು ದುಃಖಾಗಿ ಹೋದನು. ಸಣ್ಣ ಹುಡುಗ, ಒಂದು ತುಂಡು ಬಟ್ಟೆ, ಕಪ್ಪು ದೇಹ, ನೋಡಲಿಕ್ಕೆ ಶೂದ್ರ ಥರ ಕಾಣ್ತಾನೆ, ಆದರೆ ಜ್ಞಾನ ಎಷ್ಟಿದೆ ಈತನ ಹತ್ರ. ಒಬ್ಬ ತಿರುಕನಂಗೆ ನಾನು ಈತನನ್ನು ನೋಡಿದೆ, ಆದರೆ ಈತನ ವಾಕ್ಯ ಎಂಥದ್ದು. ಇವನು ಹುಡುಗನಲ್ಲ, ಈ ರೂಪದಲ್ಲಿ ಬಂದ ಹರನೇ ಇರಬೇಕಂತ ನಿಶ್ಚಯಿಸಿ ಇವನ ಆಗಮನವನ್ನು ನಮ್ಮ ರಾಜರಿಗೆ ತಿಳಿಸಬೇಕು ಅಂತ ಆಲೋಚನೆ ಮಾಡಿದಂತರು. ಓಡಿ ಹೋಗಿ ಅರಸರಿಗೆ ಸುದ್ದಿಯನ್ನು ತಿಳಿಸ್ಬಿಟ್ಟ. ಆಮೇಲೆ ಅರಸ ಏನು ಮಾಡ್ದ ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ನನ್ನ ವಿಡಿಯೋ ತಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿದ್ಧಾರೂಢ ಸ್ವಾಮಿಗಳ ಈ ಮುಂದಿನ ಚರಿತ್ರೆಯನ್ನು ನಾನು ನಿಮಗೆ ಹೇಳ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.